ನಮಸ್ಕಾರ ಪ್ರಿಯ ಭಕ್ತ ಬಂಧುಗಳೇ, ಇಂದು ನಾವು ಮಾತಾಡೋದು ಬಹಳ ಪವಿತ್ರ, ಅಪರೂಪದ ಮತ್ತು ಶಕ್ತಿಶಾಲಿಯ ದಿನ ಕೂಡ ಆಗಿದೆ. ಇನ್ನ ಜಯ ಏಕಾದಶಿಯ ಬಗ್ಗೆ ಅಂದ್ರೆ, ಜಯ ಏಕಾದಶಿ ಈ ಒಂದು ದಿನ ತಪ್ಪಿದ್ರೆ ಜೀವನವೇ ಬದಲಾಗೋದಿಲ್ಲ. ವಿಷ್ಣು ಕೃಪೆ, ಪಾಪನಾಶ, ಉಪವಾಸ. ಅಂದ್ರೆ ನಮ್ಮ ಜೀವನದಲ್ಲಿ ಏಕೆ ಅಷ್ಟು ಕಷ್ಟಗಳು ಬರುತ್ತವೆ? ಏಕೆ ಮನಸ್ಸಿಗೆ ಶಾಂತಿ ಸಿಗಲ್ಲ? ಏಕೆ ಎಷ್ಟೇ ಪ್ರಯತ್ನ ಮಾಡಿದರೂ ಫಲ ಸಿಗೋದಿಲ್ಲ? ಇದಕ್ಕೆ ಉತ್ತರ ಪುರಾಣಗಳಲ್ಲಿ ಸ್ಪಷ್ಟವಾಗಿದೆ. ನಮ್ಮ ಹಳೆಯ ಪಾಪಗಳು, ತಪ್ಪುಗಳು, ಅಜ್ಞಾನ, ಇದಕ್ಕೆಲ್ಲ ಪರಿಹಾರವೇ ಜಯ ಏಕಾದಶಿ. ಇನ್ನ ಜಯ ಏಕಾದಶಿ ಅಂದ್ರೆ ಏನು ಅಂತ ಕೂಡ ತಿಳ್ಕೊಳ್ಳೋಣ. ಜಯ ಏಕಾದಶಿ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ ಬರುತ್ತೆ. ಈ ದಿನ ಶ್ರೀಮನ್ ನಾರಾಯಣನನ್ನ ಭಕ್ತಿಯಿಂದ ಪೂಜಿಸಿದರೆ ಪಾಪನಾಶ, ದುಃಖ ನಿವಾರಣೆ, ಶಾಪಮುಕ್ತಿ, ಮನಸ್ಸಿಗೆ ಶಾಂತಿ, ಜೀವನದಲ್ಲಿ ಜಯ. ಮತ್ತೆ ಅದಕ್ಕಾಗಿ ಈ ಏಕಾದಶಿಗೆ ಜಯ ಅನ್ನೋ ಹೆಸರು ಕೂಡ ಬಂದಿದೆ. ಇನ್ನ ಶಾಸ್ತ್ರಗಳಲ್ಲಿ ಜಯ ಏಕಾದಶಿಯ ಮಹತ್ವ ಅಂದ್ರೆ, ಜಯ ಏಕಾದಶಿ ಉಪವಾಸ ಮಾಡಿದವರಿಗೆ 1000 ಅಶ್ವಮೇಧ ಯಾಗದ ಫಲ ಕೂಡ ಸಿಗುತ್ತೆ. ಈ ದಿನ ಉಪವಾಸ ಮಾಡಿದರೆ ಹಳೆಯ ಜನ್ಮದ ಪಾಪಗಳು ಕರಗುತ್ತವೆ. ಇನ್ನ ದುಷ್ಟಶಕ್ತಿ ದೂರ ಹೋಗುತ್ತೆ, ಮನೆಯಲ್ಲಿರುವ ಅಶಾಂತಿ ಕಡಿಮೆಯಾಗುತ್ತದೆ, ಇನ್ನ ವಿಷ್ಣು ಕೃಪೆಗೆ ಶಾಶ್ವತವಾಗುತ್ತದೆ. ಇದಕ್ಕೆ ಈ ದಿನವನ್ನ ಅತಿ ಪವಿತ್ರ ದಿನ ಅಂತ ಕೂಡ ಕರೀತಾರೆ. ಇನ್ನ ಜಯ ಏಕಾದಶಿಯ ಕಥೆಯನ್ನ ಕೂಡ ಕೇಳೋಣ. ಒಂದು ಕಾಲದಲ್ಲಿ ಮಾಲ್ಯವಾನ್ ಅನ್ನೋ ಗಂಧರ್ವ ಇದ್ದ. ಅವನ ಹೆಂಡತಿ ಹೆಸರು ಪುಷ್ಪವತಿ. ಒಂದು ತಪ್ಪಿನಿಂದ ಇಬ್ಬರು ಋಷಿಗಳ ಶಾಪಕ್ಕೆ ಒಳಗಾಗಿ ಭೂತಗಳಾದರು. ಅವರು ಭೂಮಿಯಲ್ಲಿ ತುಂಬಾ ಕಷ್ಟವನ್ನ ಅನುಭವಿಸಿದರು. ಒಂದು ದಿನ ಅವರಿಗೆ ಒಬ್ಬ ಸಾಧು ಹೇಳಿದರು, ಮಾಘ ಮಾಸದ ಜಯ ಏಕಾದಶಿ ದಿನ ಶ್ರೀ ವಿಷ್ಣುವನ್ನ ಭಕ್ತಿಯಿಂದ ಪೂಜಿಸಿ ಉಪವಾಸ ಮಾಡಿದರೆ ಶಾಪ ಮುಕ್ತಿಯಾಗುತ್ತದೆ ಎಂದು. ಅವರು ಆ ದಿನ ಉಪವಾಸ ಕೂಡ ಮಾಡಿದರು, ವಿಷ್ಣು ನಾಮ ಜಪವನ್ನ ಕೂಡ ಮಾಡಿದರು, ಪೂರ್ಣ ಶ್ರದ್ಧೆಯಿಂದ ಪೂಜೆ ಮಾಡಿದರು. ಫಲ ಏನಾಯ್ತು ಗೊತ್ತಾ? ಶಾಪ ಮುಕ್ತರಾದರು, ಮತ್ತೆ ಗಂಧರ್ವ ಸ್ವರೂಪವನ್ನ ಪಡೆದರು. ವಿಷ್ಣು ಲೋಕಕ್ಕೆ ಹೋಗುವ ಅವಕಾಶವನ್ನ ಕೂಡ ಪಡೆದುಕೊಂಡರು. ಈ ಕತೆ ನಮಗೆ ಹೇಳೋದು ಒಂದೇ, ಜಯ ಏಕಾದಶಿ ಯಾವ ದೊಡ್ಡ ಶಾಪವನ್ನು ಮುರಿಯುವ ಶಕ್ತಿಯನ್ನ ಹೊಂದಿದೆ.
ಇನ್ನ ಜಯ ಏಕಾದಶಿಯ ದಿನ ಏನ್ ಮಾಡ್ಬೇಕು ಅಂದ್ರೆ, ಈ ದಿನ ನೀವು ಕಡ್ಡಾಯವಾಗಿ ಮಾಡಬೇಕಾದದ್ದು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ, ವಿಷ್ಣು ಕೃಷ್ಣನ ಫೋಟೋ ಮುಂದೆ ದೀಪವನ್ನ ಹಚ್ಚಬೇಕು, ತುಳಸಿ ಎಲೆಯನ್ನ ಅರ್ಪಣೆಯನ್ನ ಮಾಡಬೇಕು. ಇನ್ನ 108 ಬಾರಿ ಜಪವನ್ನ ಮಾಡ್ಬೇಕಾಗತ್ತೆ. ಓಂ ನಮೋ ನಾರಾಯಣಾಯ ಹೀಗೆ 108 ಸಾರಿ ಈ ಜಪವನ್ನ, ಈ ಮಂತ್ರವನ್ನ ಹೇಳ್ಬೇಕಾಗತ್ತೆ. ವಿಷ್ಣು ಸಹಸ್ರನಾಮವನ್ನ ಕೂಡ ಪಠಣೆಯನ್ನ ಮಾಡ್ಬೇಕಾಗತ್ತೆ. ಇನ್ನ ಬಡವರಿಗೆ ಅನ್ನದಾನವನ್ನ ಕೂಡ ಮಾಡ್ಬೇಕು. ಇನ್ನ ಮನಸ್ಸು ಕೂಡ ಎಲ್ಲದಕ್ಕಿಂತ ಶುದ್ಧವಾಗಿ ಇರಬೇಕು. ಇನ್ನ ಆ ದಿನ ಏನ್ ತಪ್ಪನ್ನ ಮಾಡ್ಬಾರ್ದು. ಇನ್ನ ಆ ದಿನ ತಪ್ಪದೇ ತಪ್ಪಿಸಬೇಕಾದಂತಹ ಕೆಲಸಗಳು: ಅಕ್ಕಿ ಸೇವನೆ, ಮಾಂಸ ಅಥವಾ ಮದ್ಯ, ಕೋಪ, ಜಗಳ, ಸುಳ್ಳು ಮಾತುಗಳನ್ನ ಆಡ್ಬಾರ್ದು, ನಿಂದನೆ, ಅಸೂಯೆಯನ್ನ ಪಡಬಾರದು. ಒಂದು ದಿನ ನಿಯಂತ್ರಣ ಅದೇ ನಮಗೆ ದೊಡ್ಡ ಸಾಧನೆ ಕೂಡ. ಇನ್ನ ಉಪವಾಸದ ವಿಧಿ ಅಂದ್ರೆ ಸಂಪೂರ್ಣ ಉಪವಾಸ, ನೀರು ಮಾತ್ರ ಸೇವಿಸಬಹುದು ಅಥವಾ ಫಲಹಾರ ಅಂದ್ರೆ ಹಣ್ಣು, ಹಾಲು, ಸಬ್ಬಕ್ಕಿ. ಇನ್ನ ರಾತ್ರಿ ವಿಷ್ಣು ಪೂಜೆಯನ್ನ ಮಾಡಿ ದ್ವಾದಶಿ ದಿನ ಬೆಳಗ್ಗೆ ಉಪವಾಸವನ್ನ ಮುಗಿಸಬೇಕು. ಶಕ್ತಿ ಇಲ್ಲದವರು ಫಲಹಾರ ಮಾಡಿದ್ರು ಪುಣ್ಯ ಸಿಗುತ್ತೆ. ಇನ್ನ ಬೆಳಗ್ಗೆ ಪೂಜೆ ಸಮಯ 5:30ರಿಂದ 11 ಗಂಟೆಯವರೆಗೂ ಚೆನ್ನಾಗಿದೆ. ಸಂಜೆ ಪೂಜೆ 6 ಗಂಟೆ ಒಳಗೆ ಮಾಡಿದ್ರೆ ಒಳ್ಳೆಯದು. ಪಾರಣೆ ಅಂದ್ರೆ ಕೆಲವರಿಗೆ ಗೊತ್ತಿರಲ್ಲ, ಉಪವಾಸವನ್ನ ಮುರಿಯುವಂಥದ್ದು. ದ್ವಾದಶಿ ಬೆಳಗ್ಗೆ ಪಾರಣೆ ಅಂದ್ರೆ 6 ಗಂಟೆಯಿಂದ 9 ಗಂಟೆ ಕೂಡ ಚೆನ್ನಾಗಿದೆ. ಇನ್ನ ಕೊನೆಯ ಸಂದೇಶ ಏನಂದ್ರೆ, ನಮ್ಮ ಜೀವನದಲ್ಲಿ ಒಂದು ದಿನ ಪೂರ್ಣವಾಗಿ ಭಗವಂತನಿಗೆ ಅರ್ಪಿಸಿದರೆ ಅವನು ನಮ್ಮ ಸಂಪೂರ್ಣ ಜೀವನವನ್ನೇ ಸರಿಪಡಿಸುತ್ತಾನೆ ಅಲ್ವಾ? ಹಾಗೇನೆ ಈ ಏಕಾದಶಿ ದಿನ ಯಾರ್ಯಾರು ಕಡ್ಡಾಯವಾಗಿ ಆಚರಿಸ್ಬೇಕು ಅನ್ನೋದನ್ನ ಕೂಡ ಹೇಳ್ತೀನಿ. ಸಾಧು ಸಂತರಿಗೆ ಮಾತ್ರ ಅಲ್ಲ, ಈ ಜನರು ತಪ್ಪದೇ ಆಚರಿಸಬೇಕು. ಜೀವನದಲ್ಲಿ ಕಷ್ಟದಲ್ಲಿರುವವರು, ಸಾಲ, ಉದ್ಯೋಗ ಸಮಸ್ಯೆ ಇರುವವರು, ಮನೆಯಲ್ಲಿ ಅಶಾಂತಿ, ಜಗಳ ಇರುವವರು, ಓದುತ್ತಿರುವಂತಹ ವಿದ್ಯಾರ್ಥಿಗಳು, ಮನಸ್ಸಿಗೆ ಶಾಂತಿ ಬೇಕು ಅನ್ನೋ ಎಲ್ಲರೂ ಕೂಡ ಒಂದು ದಿನ ಭಗವಂತನ ಮೇಲೆ ನಂಬಿಕೆ ಇಟ್ಟರೆ ಅವನು ದಾರಿ ತೋರಿಸುತ್ತಾನೆ. ಇನ್ನ ಮಹಿಳೆಯರು ಜಯ ಏಕಾದಶಿಯನ್ನ ಹೇಗೆ ಆಚರಿಸಬೇಕು? ಬಹಳ ಜನ ಕೇಳುವಂತ ಪ್ರಶ್ನೆ ಕೂಡ ಹೌದು. ಮಹಿಳೆಯರು ಉಪವಾಸ ಮಾಡ್ಬಹುದಾ? ಹೌದು, ಶಕ್ತಿ ಇದ್ದಷ್ಟು ಮಾಡ್ಬಹುದು. ಸಂಪೂರ್ಣ ಉಪವಾಸ ಆಗದಿದ್ರೆ ಫಲಹಾರ, ಹಣ್ಣು, ಹಾಲು, ನೀರು, ಮನಸ್ಸಿನಲ್ಲಿ ವಿಷ್ಣು ನಾಮ ಸ್ಮರಣೆಯನ್ನ ಕೂಡ ಮಾಡ್ಬೇಕಾಗತ್ತೆ. ಇನ್ನು ಆರೋಗ್ಯ ಸಮಸ್ಯೆ ಇದ್ದವರು ಮನಸ್ಸಿನಲ್ಲಿ ಉಪವಾಸ ಸಂಕಲ್ಪ ಮಾಡಿದ್ರೆ ಸಾಕು.
ವಿದ್ಯಾರ್ಥಿಗಳಿಗೆ ಜಯ ಏಕಾದಶಿಯ ಉಪಯೋಗ ಏನಿದೆ ಅಂತ ಅಂದ್ರೆ, ವಿದ್ಯಾರ್ಥಿಗಳು ಜಯ ಏಕಾದಶಿ ದಿನ ಉಪವಾಸ ಮತ್ತು ಏಕಾಗ್ರತೆಯನ್ನ ಹೆಚ್ಚಿಸುತ್ತದೆ, ನೆನಪಿನ ಶಕ್ತಿ ವೃದ್ಧಿಯಾಗುತ್ತದೆ, ಇನ್ನ ಭಯ ಆತಂಕ ಕಡಿಮೆಯಾಗುತ್ತದೆ, ಓದಿನಲ್ಲಿ ಜಯವನ್ನ ಕೂಡ ತರುತ್ತದೆ. ಮೊದಲು ಒಂದು ಬಾರಿ ಓಂ ನಮೋ ನಾರಾಯಣ ಅಂತ 11 ಬಾರಿ ಜಪ ಮಾಡಿ. ವಿದ್ಯಾರ್ಥಿಗಳಿಗೆ ಈ ಮಂತ್ರ ಓಂ ನಮೋ ನಾರಾಯಣಾಯ. ಇನ್ನ ಜಯ ಏಕಾದಶಿಗೆ ಶಕ್ತಿಶಾಲಿ ಮಂತ್ರ ಕೂಡ ಇದೆ. ಈ ಮಂತ್ರವನ್ನ ದಿನದಲ್ಲಿ ಯಾವಾಗ ಬೇಕಾದ್ರೂ ಜಪವನ್ನ ಮಾಡಬಹುದು. ಓಂ ನಮೋ ಭಗವತೆ ವಾಸುದೇವಾಯ. ಹೀಗೆ 108 ಬಾರಿ ಜಪ ಮಾಡಿದ್ರೆ ಮನಸ್ಸು ಶುದ್ಧವಾಗಿರುತ್ತದೆ, ನಕಾರಾತ್ಮಕತೆ ದೂರ ಹೋಗುತ್ತದೆ. ಇನ್ನ ಜಯ ಏಕಾದಶಿಯಲ್ಲಿ ಆಗೋ ಸಾಮಾನ್ಯ ತಪ್ಪುಗಳು. ಇವು ತಪ್ಪಾದ್ರೆ ಪುಣ್ಯ ಕಡಿಮೆಯಾಗುತ್ತೆ. ಒಂದೇ ದಿನ ಏನು ಆಗಲ್ಲ ಅನ್ನೋ ಅಲಕ್ಷ್ಯ ಬೇಡ. ಉಪವಾಸ ಮಾಡಿ ಕೋಪ ಮಾಡೋದು ಬೇಡ. ಜಗಳ ನಿಂದನೆ ಅಂತೂ ಬೇಡ. ರಾತ್ರಿ ಹೆಚ್ಚು ನಿದ್ರೆ ಬೇಡ. ಉಪವಾಸಕ್ಕಿಂತ ಶುದ್ಧ ಮನಸ್ಸು ತುಂಬಾ ಮುಖ್ಯ. ಜಯ ಏಕಾದಶಿ ಮಾಡಿದ್ರೆ ಸಿಗುವಂತ ಫಲಗಳು: ಪಾಪನಾಶ ಆಗುತ್ತೆ, ಮನಃಶಾಂತಿ ಸಿಗುತ್ತೆ, ಮನೆಗೆ ಮಂಗಳ, ಜೀವನದಲ್ಲಿ ಜಯ, ವಿಷ್ಣು ಕೃಪೆ ಸದಾ. ಒಂದು ದಿನದ ನಿಯಮ ಒಂದು ಜೀವನದ ರಕ್ಷಣೆ. ಸೋಮಾರಿತನ ಬಿಡುವ ದಿನ, ಪಾಪ ಕರಗುವಂತಹ ದಿನ, ಜೀವನ ಬದಲಾಗುವ ದಿನ. ಇಂದು ನೀವು ಉಪವಾಸ ಮಾಡಿದ್ರೆ ನಾಳೆ ನಿಮ್ಮ ಜೀವನದಲ್ಲಿ ಭಗವಂತನೇ ಬದಲಾವಣೆ ತರುತ್ತಾನೆ. ಇನ್ನ ಶ್ರೀಮನ್ನಾರಾಯಣ ನಮ್ಮ ತಪ್ಪುಗಳನ್ನ ಕ್ಷಮಿಸಿ ನಮ್ಮ ಮನೆಗೆ ಶಾಂತಿ ನೀಡಿ ನಮ್ಮ ಜೀವನಕ್ಕೆ ಜಯ ನೀಡುತ್ತಾನೆ. ಜಯ ವಿಷ್ಣು, ಜಯ ನಾರಾಯಣ. ಶ್ರೀಮನ್ನಾರಾಯಣ ಎಲ್ಲರಿಗೂ ಅವರ ಇಷ್ಟಗಳನ್ನ ಕರುಣಿಸಲಿ ಎಂದು ಕೇಳ್ಕೊಂತ ಈ ಮಾಹಿತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.